Sir, ಈಗ ಮೊನ್ನೆ ಶಾಸಕರು ಒಂದು ಮಾತು ಹೇಳ್ತಾ ಇದ್ರು ಹನುಮಂತಯ್ಯವರ ಸೋಲಿನ ಬಗ್ಗೆ, ಪ್ರೀತಿಯ ಪಾರಿವಾಳ ಹಾರಿ ಹೋಯ್ತು ಗೆಳೆಯ, ಮತ್ತೊಂದು ಪಾರಿವಾಳ ಬಂತು ಗೆಳೆಯ ಅಂತ ಹೇಳಿ, ಮತ್ತು ಅಯೋಗ್ಯ ನನ್ನ ಮಕ್ಕಳು ಅಂತೇಳಿ ಏಕವಚನದಲ್ಲಿ ನಿಂದನೆ ಮಾಡಿರ್ತಕ್ಕಂಥ
ಈಗ ಅವರು ಈ ಕ್ಷೇತ್ರದ ಶಾಸಕರು, ಈ ಕ್ಷೇತ್ರದ ಜನ 15,000ಗಳ ಮತದ ಅಂತರಿಂದ ಅಧಿಕವಾದ ಮತಗಳನ್ನ ಕೊಟ್ಟು ಗೆಲ್ಲಿಸಿದ್ದಾರೆ. ಗೆದ್ದಂಥವ್ರ ಬಾಯಿನಲ್ಲಿ ಈ ಪದ ಬರಬಾರ್ದಾಗಿತ್ತು. ಹನುಮಂತಯ್ಯ ಆ್ಯಂಡ್ ಬ್ರದರ್ಸು 4 ಸರಿ ಚುನಾವಣೆ ಯಾರಿಗೆ ಮಾಡಿದ್ರು?
ಸೋಮಶೇಖರ್
ಅವ್ರಿಗೆ ಮಾಡಿದ್ರು. ಅವ್ರಿಗೆ ಮಾಡಿದ್ಮೇಲೆ ಅವ್ರು ಮಾಡಿರ್ತಕ್ಕಂಥ ಎಲ್ಲ ಸಂದರ್ಭದಲ್ಲಿ 4 ಸರಿನೂ ಗೆದ್ದಿದ್ದೀರ ನೀವು. ಅದಕ್ಕೆ ಮುಂಚೆ 2 ಸರಿ ಸೋತಿದ್ರಿ, 3 ಸರಿ ಸೋತಿದ್ದೀರ, ಗೆದ್ರಿ. ಅವರು ಸಹಕಾರ ತಗೊಂಡು ಅವ್ರ ಬೆಂಬಲದಿಂದ ಅವರು ಬಿಟ್ಟು ಆಚೆ ಹೋದ್ಮೇಲೆ ಅವರ ಅಯೋಗ್ಯರು ಅಂತ ಹೇಳೋದು ಅಷ್ಟು ಸಮಂಜಸ ಅಲ್ಲ. ಅವರ ಘನತೆಗೆ ಒಂದು ಸರಿಯಾದ ಉತ್ತರ ಅಲ್ಲ ಅದು. ನನಗೆ ದುಡ್ದಾಗ ಮಾತ್ರ ನೀನು ಪ್ರೀತಿಯ ಪಾರಿವಾಳ, ನನ್ನ ಬಿಟ್ಟು ಆಚೆ ಹೋದ್ಮೇಲೆ ಅದು ಕೆಟ್ಟ ಪಾರಿವಾಳ ಅಲ್ಲ.
ಹ್ಞೂ
ನಮ್ಮ ಪ್ರೀತಿ ಪಾರಿವಾಳ ಆಗಿರ್ಬೋದು, ಏನೋ ಅನಿವಾರ್ಯ ಕಾರಣದಿಂದ ಅವ್ರು ಹೋಗಿರ್ಬೋದು. ನೀವು ಮೊನ್ನೆ JDSನಲ್ಲಿರ್ತಕ್ಕಂಥ ಕ್ಯಾಂಡಿಡೇಟ್ನ ಕರ್ಕೊಂಡು ಟಿಕೆಟ್ ಕೊಟ್ಟಾಗ ಸಹಜವಾಗಿ 4 ಸರಿ ಅವ್ರ ಜೊತೆಲಿ ದುಡ್ದಂಥವ್ರಿಗೆ ಬೇಸರ ಆಗ್ತದೆ. ಬೇಸರ ಆದಾಗ ಹೊರಗಡೆ ಹೋಗಿರ್ಬೋದು. ಈಗ ನಮ್ಮಲ್ಲಿ ದುಡಿಯೋರು ಅನೇಕ ಮಂದಿ ಇದ್ದಾರೆ. ನಾವು 4 ಸರಿ ಸೋತು ನಮ್ಮನ್ನೇ ಕಟ್ಕೊಂಡು ಒದ್ದಾಡ್ಕೊಂಡು ಇಲ್ಲೇ ಬದುಕಿರೋರು ಅವರೇ. ಅವ್ರನ್ನ ಬಿಟ್ಬಿಟ್ಟು ನಾನು ಬೇರೆಯವ್ರು ಕೊಟ್ಟಾಗ ಅಸಮಾಧಾನ ಸಹಜ.
ಹ್ಞೂ ಹ್ಞೂ
ಅದಕ್ಕೆ ಆ ರೀತಿ ಪದ ಬಳಸಬಾರ್ದಾಗಿತ್ತು ಅಂತ ನನ್ನ ಒಂದು ಭಾವನೆ.
ಜೊತೆಗೆ ಈಗ ಹಣದ ಹೊಳೆನೇ ಹರಿಸಿದ್ದಾರೆ ಅನ್ನೋ ಒಂದು ಆರೋಪ, ಇವ್ರು ಹಣ ಖರ್ಚು ಮಾಡಿಲ್ವಾ ಅಂತ.
ಈಗ ಅವರು ಹೇಳಿದ್ರು ಶಾಸಕರು, ಚುನಾವಣೆ ಗೆಲ್ಬೇಕಾದ್ರೆ ನಾನು ಯಾವ ತಂತ್ರನಾರು ಮಾಡ್ತೀನಿ, ಯಾರ ಮನೆ ಬಟ್ಲನಾರು ತೊಳಿತೀನಿ, ಟಾಯ್ಲೆಟಾರು ತೊಳಿತೀನಿ, ನನ್ನ ಅಭ್ಯರ್ಥಿ ಗೆಲ್ಲಬೇಕು ಅಂತ ನನ್ನ ಏಕೈಕ ಉದ್ದೇಶ ಅಂತ. ಅವರು ಗೆಲ್ಬೇಕಾದ್ರೆ ಯಾವ್ಯಾವ ಮಾರ್ಗ ಇದೆಯೋ ಆ ಮಾರ್ಗ ಉಪಯೋಗಿಸ್ಕೊಂಡ್ರೆ ತಪ್ಪೇನಿದೆ?
ಹಾಂ
ಅವ್ರವ್ರು ಗೆಲ್ಲೋದು ಅವ್ರು ಮುಖ್ಯ ಅಲ್ವಾ? ಇವ್ರ ಕ್ಯಾಂಡಿಡೇಟ್ ಗೆಲ್ಲಿಸ್ಬೇಕು ಅಂತ ಹೆಂಗೆ ಮುಖ್ಯ ಅಂದರೆ ಅವರು ಮುಖ್ಯ.
ಹಾಂ
ಈಗ ಅವರು ಶಾಸಕರು ಹೇಳೋದು ಎಲ್ಲ ಅಯೋಗ್ಯರು, ಅವರು ಹಾಗೆ ಹೀಗೆ ಮೋಸ ಅದು ಇದು ಅಂತ ಹೇಳ್ತಾರಲ್ಲ, ಹಂಗಾರೆ ಈ ಪ್ರಜಾಪ್ರಭುತ್ವದ ಚುನಾವಣೆನೇ ನಡಿಬಾರ್ದಾ? ಇವ್ರು ಹಾಕಿರೋ ಕ್ಯಾಂಡಿಡೇಟ್ನೇ ಬೆಂಬಲಿಸ್ಬೇಕಾ? ಪರ ವಿರೋಧ ಇರಲೇಬಾರ್ದೇನ್ರಿ?
ಹ್ಞೂ
ಹಂಗಾರೆ ಈ ಸರ್ಕಾರ ಇದೆ, ಅಪೋಸಿಷನ್ ಇರಬಾರ್ದಾ? ಸರ್ಕಾರ ಇದ್ದಕ್ಕೆ ಸರ್ಕಾರ ಪರವಾಗಿಯೇ ಮಾತು ಕೇಳಬೇಕಾ? MLA ಇದ್ರೆ MLA ಪರವಾಗಿಯೇ ಕೇಳಬೇಕಾ?
ಅದು ಅವ್ರ ಭಾವನೆ, ಅದು ತಪ್ಪು. ಇದು ಪ್ರಜಾಪ್ರಭುತ್ವ. ಓಟ್ ಯಾರು ಬೇಕಾದ್ರೂ ನಿಲ್ಲಿ, ಸ್ಪರ್ಧೆ ಮಾಡಲಿ, ಗೆಲ್ಲಿ. ಅವ್ರಿಗೇನೋ ಇವ್ರ ಮೇಲೆ ಬೇಸರ ಆಯಿತು, ಹೋಗಿ ಗೆದ್ದಿತ್ತು, ನಿಂತು ಹೋರಾಟ ಮಾಡಿದ್ದಾರೆ. ಇನ್ನೇ ಒಂದು 4 ಕೋಟಿ ತೊಗೊಂಡ್ರೆ ಗೆದ್ದೇ ಬಿಡೋರು.
ಹ್ಞೂ
ಇವರು ಶಾಸಕರಾಗಿ 12 ವರ್ಷದಿಂದ ಎಲ್ಲ ಹಾಲಿನ ಡೈರಿ ಉದ್ಧಾರ ಮಾಡಿರೋದು ನಾನೇ, ಎಲ್ಲ ಹಾಲಿನ ಡೈರಿಗೆ ನಾನೇ. ಮಹಾರಾಜ ಸಹಕಾರ ಮಂತ್ರಿ ಆಗಿದ್ದರು, ಎಲ್ಲನೂ ಮಾಡಿದ್ದಾರೆ, ಬಿಲ್ಡಿಂಗ್ ಎಲ್ಲ ಕಟ್ಸ್ಕೊಟ್ಟಿದ್ದಾರೆ. ಯಾಕಂದರೆ ಬರೀ 67 ಓಟು ನೀವು ತೊಗೊಂಡಾಗ ಎಲ್ಲ ಇಟ್ಕೊಂಡು 103 ಜನನ ಕರ್ಕೊಂಬರುವಾಗ ಓಟ್ ಹಾಕೋನಾಗ ಆಂಜನೇಯ ಇದು ಶನಿವಾರದ ಮೇಲೆ ಹಾಲು ತುಪ್ಪ ನೀವು ಅಭಿಷೇಕ ಮಾಡಿ ಪ್ರಮಾಣ ಮಾಡಿ ಕರ್ಕೊಂಬಂದಿದ್ದೀರ. 103 ಜನದಲ್ಲಿ 67 ಹಾಕ್ರು, ಇನ್ನು ಉಳಿದವ್ರು ಏನಾದರೂ 39, 31, 40 ಹೆಚ್ಚು ಕಮ್ಮಿ.
ಹ್ಞೂ ಹ್ಞೂ
ಹಾಗಾಗಿ ಈಗ ನಾವು ಅವ್ರು ಹೋರಾಟ ಮಾಡಿ ಅವ್ರ ಕ್ಯಾಂಡಿಡೇಟ್ ಗೆಲ್ಸಿದ್ದು ನಾವೇನು ತಪ್ಪು ಅಂತ ಹೇಳಲ್ಲ. ಜಯ ಜಯನೇ. ಅವರು ಅವ್ರ ಶಕ್ತಿ ಮೀರಿ ಕೆಲಸ ಮಾಡಿ ಹೋರಾಟ ಮಾಡಿದ್ದಾರೆ, ಅವ್ರಿಗೂ 60 ಜನ ಆಶೀರ್ವಾದ ಮಾಡಿದ್ದಾರೆ. ಅದಕ್ಕೆ ಇವ್ರ ಬಾಯಿನಲ್ಲಿ ಆ ಮಾತು ಬರಬಾರ್ದು. ಅವ್ರಿಗೆ ಸಹಾಯ ಮಾಡಿದ್ದಾರೆ. ಈಗ ನನಗೆ ದುಡ್ದವ್ರೆ, ನಾನು ಬಿಟ್ಟು ಹೋದ ತಕ್ಷಣ ನಾನು ಅವ್ರ ಬಗ್ಗೆ ಕೇಳೋ ಮಾತಾಡಿದ್ರೆ ಇಷ್ಟು ಗಂಟೆ ಅವ್ರು ದುಡ್ದಿದ್ದು ಏನಾಯಿತು, ಅವ್ರ ದುಡಿಮೆಗೆ ಏನು ಪ್ರಯೋಜನ ಆಯಿತು?
ಈ ಕಾವೇರಿ ಕೃಷ್ಣಪ್ಪ ಅವರು ನಿಮ್ಮ ಜೊತೆನೇ ಇದ್ರು, ನೀವು ಯಾವತ್ತೂ ಕೂಡ ಅವ್ರದ್ದು.
ನಾನು ಏನಕ್ಕೆ ಅವ್ರನ್ನೂ ಇಷ್ಟ ಆಗಿಲ್ಲ ನೋಡಿ ಸರ್. ಇಲ್ಲೇನಾಗಿದೆ ಅಂದರೆ, ನಾವು ಇವತ್ತು ನಮ್ಮ ಕಾರ್ಯಕರ್ತರಿಗೆ ಒಂದು ಸ್ಪಂದಿಸೋಕ್ಕಾಯ್ತಾ ಇಲ್ಲ. ಇವತ್ತು ನಾನೇ ಶಾಸಕನಾಗಿದ್ದರೆ ಟೆಂಡ್ರು ಮಾಡಿಸ್ತಿದ್ನೋ ಹಂಗೆ ಇರ್ತಿದ್ನೋ, ಇಮಿಡಿಯೇಟಾಗಿ ಗೋಯಡ್ ಕೆಲಸಕ್ಕೆ ಪ್ರಾರಂಭ ಮಾಡಿ ಅಂತ ಹೇಳ್ತಾ ಇದ್ದೆ.
ಹ್ಞೂ
ನನಗೆ ಆ ಪವರ್ ಇಲ್ಲ, ಆಯಿತಾ?
ಹ್ಞೂ
ನನ್ನ ಜೊತೆಲಿದ್ದವರು ಅವ್ರಿಗೆ ನಾನು ಅವ್ರಿಗೆ ಏನಾದ್ರು ಸಹಾಯ ಮಾಡ್ತಕ್ಕಂಥದ್ದು ನನ್ನ ಕರ್ತವ್ಯ. ಇವತ್ತು ಅವ್ರು ಕರೀತಾರೆ, ನಿಮ್ಮ ಮನೆ ಮುಂದೆ ರೋಡ್ ಹಾಕಿಸ್ತೀನಿ, ನಾಳೆ ಬಂದು ಪಾರ್ಟಿಗೆ ಸೇರ್ಕೊತಾರೆ, ನಿನಗೇನೋ 50 ಲಕ್ಷ ಕೆಲಸ ಬೇಕೋ ತಗೊತಾರೆ. ಯಾರೋ ಕಷ್ಟ ತೊಂದರೆ ಇರ್ತದೆ, ಅವ್ರ ಹೊಟ್ಟೆ ಪಾಡು ಹೋಗ್ತಾರೆ. ಅದಕ್ಕೆ ನಾವು ಹೋದಾಗ ಅವ್ರ ಬಗ್ಗೆ ಬೈಯೋಕ್ಕಾಗತ್ತಾ?
ಹ್ಞೂ
ಕೃಷ್ಣಯ್ಯನವ್ರಿಗೆ ಅಲ್ಲಿಂದ ಅನುಕೂಲ ಆಗಿರ್ಬೋದು.
ಹ್ಞೂ
ಇವತ್ತು ತೊಡೆ ತಟ್ಟು ನಿಂತು ತಗೊಂಬಂದು ಇವತ್ತು ಹಾಲಿನ ಡೈರಿ ಅಧ್ಯಕ್ಷ ಮಾಡಿದ್ದಾರೆ, ಮೆಂಬರ್ ಮಾಡಿದ್ದಾರೆ ಡೈರೆಕ್ಟ್ರನ್ನ. ನಾನು ಒಂದ್ಸರಿ ಕೋಪ್ ಮಾಡಿಸಿದ್ದೆ, ನಾಮನಿರ್ದೇಶನ ಮಾಡಿ ಫಸ್ಟ್ CM ಆದಾಗ 14 ತಿಂಗಳ ಗೌರ್ಮೆಂಟಲ್ಲಿ ಫಸ್ಟ್ ಸಿಗ್ನೇಚರ್ ಹಾಕಿದ್ದೆ ಕೃಷ್ಣಯ್ಯನಿಗೆ.
ಹ್ಞೂ ನೆನಪಿದೆ ಹ್ಞೂ
ಅವತ್ತಿನ ಕಾಲಘಟ್ಟದಲ್ಲಿ ಅದು ಮಾಡಬೇಕಾಯ್ತು, ಮಾಡ್ದು. ಇವತ್ತು ಅವ್ನು ಹೋದ ಅಂತ ಅವ್ನು ತಗೊಳ್ಳೋದು ಬೇಡ, ಹೊಗಳೋದು ಬೇಡ. ಅವ್ರಿಗೆಲ್ಲ ಅಲ್ಲಿ ಹೋಗಿ ಒಳ್ಳೇದಾಯ್ತಾ, ಒಳ್ಳೇದಾಗಲಿ.
ಹಾಂ
ಆದರೆ ಹನುಮಂತಯ್ಯನವ್ರ ಬಗ್ಗೆ ಇದು ಆನಂದ ಸ್ವಾಮಿ ಬಗ್ಗೆ ಮಾತಾಡಿದ್ದು ಭಾಳ ದುಃಖಕರ ಸಂಗತಿ. ಅವರು ಪಕ್ಕಾ ಕಾಂಗ್ರೆಸ್ಸು.
ಹ್ಞೂ ನೀವು ಕೂಡ ಕರೆದ್ರು ಕಾಂಗ್ರೆಸ್ಸಿಗೆ ಬರಲಿಲ್ಲ.
ಅವತ್ತಿಂದ ನಾವು ಜನತಾದಳಕ್ಕೆ ಬರಲಿಲ್ಲ. NDA candidate ಹೋಗುವಂದ್ರು ಆಗಲ್ಲ, ನಾನು ಇಂಡಿಪೆಂಡೆಂಟಾಗಿ ಗೆಲ್ತೀನಿ, ಆಮೇಲೆ ನಂತರ ನೋಡ್ತೀನಿ ಅಂತಲೇ ಹೇಳಿದ್ರು. ಹನುಮಂತ ಅವ್ರೇನು ಯಾರಿಗೂ ಪ್ರಾಮಿಸ್ ಮಾಡಿ ಮೋಸ ಅಂತೂ ಮಾಡೋಕ್ಕೆ ಹೋಗಲಿಲ್ಲ. ಫಸ್ಟೇ ಹೇಳ್ಬಿಟ್ರು ಅವ್ರ ಇಚ್ಛೆನ.
ಹ್ಞೂ
ಮೇಡಮ್ ಇದ್ರಾಗ ಹೇಳಿದ್ರು, ನಾನು ಇಂಡಿಪೆಂಡೆಂಟಾಗೆ ನಿಲ್ಲೋದು, ಕಾಂಗ್ರೆಸ್ ಸಪ್ರೇಟ್ ಮಾಡ್ತಾರೆ ಅಂತೇಳಿ.
ಹ್ಞೂ ಹ್ಞೂ.